ನಿಮ್ಮ ಮಗನದ್ದು ಕೇಸಾಗಿದೆ, ಕಿಡ್ನಾಪ್ ಆಗಿದೆ ಅಂತ ಬರುತ್ತೆ ಕರೆ. ಪೊಲೀಸರ ಹೆಸರಲ್ಲಿ ಕರೆ ಬಂದರೆ ಆತಂಕಗೊಳ್ಳಬೇಡಿ. Belthangady ತಾಲೂಕಿನ dharmasthala ಸಮೀಪದವರಿಗೆ ಬಂದಿದೆ ಇಂತಹದ್ದೇ ನಕಲಿ ಕರೆ. ಮಗ ರೇಪ್ ಕೇಸ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾನೆ ಎಂದು ಹೇಳಿ ಬೆದರಿಸಿದ ನಕಲಿಗಳು. ಪೋಷಕರು ನಂಬದೇ ಇದ್ದಾಗ ಮಗ ಅಳುತ್ತಿರುವುದನ್ನು ಕೇಳಿಸಿ ನಂಬಿಸುವ ಪ್ರಯತ್ನ. ಹಣ ಪೀಕಿಸಲು ಮಾಡ್ತಾ ಇರುವ ಈ ವಂಚನೆಗೆ ಬಲಿಯಾಗದಿರಿ. ಧರ್ಮಸ್ಥಳದ ಮಹಿಳೆ ಹೇಳ್ತಾರೆ ಕೇಳಿ ನಕಲಿ ಕರೆಯ ಅಸಲಿ ಕತೆ. ಬೆಂಗಳೂರಿನಲ್ಲಿದ್ದಾನೆ ಅಂತ ಹೇಳಿ ಫೇಕ್ ಕರೆ ಮಾಡಿದವರನ್ನೇ ದಾರಿ ತಪ್ಪಿಸಿದ ನಮ್ಮೂರ ಮಹಿಳೆ. ಆ ಮಹಿಳೆ ಏನ್ ಹೇಳ್ತಾರೆ ಕೇಳಿ.
ಮಗ ಕಾಲೇಜ್ಗೆ ಹೋಗಿದ್ದಾನೆ.
ಓಕೆ.
ಒಂದು 10 ನಂಗೊಂದು ಕಾಲ್ ಬಂತು.
ಹಾಂ.
ನಂದು ವಾಟ್ಸಪ್ ಕಾಲಿಗೆ ಕಾಲ್ ಬಂತು.
ಹ್ಞೂ.
ಕಾಲ್ ಬಂತು, ನಾನು ನಂಬರ್ ಅಬ್ಸರ್ವ್ ಮಾಡಲಿಲ್ಲ ನಂಬರ್.
ಹ್ಞೂ.
ಅವರು ನಾವು ಪೊಲೀಸ್ ಆಫೀಸರ್ ಮಾತಾಡೋದು ಪೊಲೀಸ್ ಸ್ಟೇಷನಿಂದ, ನಿಮ್ಮ ಹಸ್ಬೆಂಡ್ ಹೆಸರು ವೈಫ್ ಅಲ್ವಾ ಅಂತ ಕೇಳಿದರು ಹಿಂದಿಯಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಹೌದು ಅಂತ ಹೇಳಿದೆ ನಾನು.
ಓಕೆ.
ಮತ್ತೆ ಯಕ್ಷಗಾನ ಅಂತ ಕೇಳಿದರು.
ಹ್ಞೂ.
ಹೌದು ಹೌದು ಸರ್ ಅಂತ ಹೇಳಿದೆ.
ಹ್ಞೂ.
ಮತ್ತೆ ನಿಮ್ಮ ಮಗನನ್ನು ನಾವು ಅರೆಸ್ಟ್ ಮಾಡಿದ್ದೇವೆ, ರೇಪ್ ಕೇಸಲ್ಲಿ ಅವನನ್ನು ಅರೆಸ್ಟ್ ಮಾಡಿದ್ದೇವೆ ನಾವು ಅಂತ ಹೇಳಿದರು.
ಹ್ಞೂ. ಹ್ಞೂ.
ನಾನು ಅದಕ್ಕೆ ಹೌದಾ, ಇದು ಫ್ರಾಡ್ ಅಂತ ಗೊತ್ತು ನನಗೆ, ಇಂಥ ಫ್ರಾಡ್ ಕಾಲ್ಗಳ ಬಗ್ಗೆ ಎಲ್ಲ ನನಗೆ ಗೊತ್ತುಂಟು ಅಂತ ಹೇಳಿ ಕಟ್ ಮಾಡಿದೆ ಫೋನು.
ಹ್ಞೂ. ಹ್ಞೂ.
ಕಟ್ ಮಾಡಿದ ಕೂಡಲೇ ವಾಪಸ್ ರಿಟರ್ನ್ ಕಾಲ್ ಮಾಡಿದರು.
ಹ್ಞೂ.
ರಿಟರ್ನ್ ಕಾಲ್ ಮಾಡಿ, ನಿಮಗೆ ಪೊಲೀಸ್ನವರ ಕಾಲನ್ನೇ ಕಟ್ ಮಾಡುವಷ್ಟು ಧೈರ್ಯ ಉಂಟಾ ನಿಮಗೆ? ನಿಮ್ಮ ಮಗ ನಿಮಗೆ ಬೇಡವಾ, ಎಂತಾದರೂ ಕಾಂಪ್ರಮೈಸ್ಗೆ ಬರ್ತೀರಾ ಅಥವಾ ಜೈಲಿಗೆ ಕಳಿಸುವುದಾ ಕೇಳಿದರು.
ಹ್ಞೂ.
ಅದಕ್ಕೆ ನಾನು ಇವರ ಹತ್ರ, ನನ್ನ ಹಸ್ಬೆಂಡ್ ಹತ್ರ ಫೋನ್ ಕೊಟ್ಟೆ.
ಹ್ಞೂ.
ಅವರು ಹೇಳಿದರು, ಆಯಿತು ಸರಿ, ನನ್ನ ಮಗನ ಹತ್ರ ಫೋನ್ ಕೊಡಿ ಒಮ್ಮೆ ಅಂತ ಹೇಳಿದರು.
ಹ್ಞೂ.
ಫೋನು ಕೊಡುವಾಗ ಫೋನು ಅವನು ಅದರಿಂದ ಅಳುವ ಹಾಗೆ ಸೌಂಡ್, ಸೇಮ್ ನನ್ನ ಮಗನ ವಾಯ್ಸ್ ಥರನೇ, ಒಂಥರ ದಪ್ಪ ಸ್ವರ ನನ್ನ ಮಗಂದು.
ಹ್ಞೂ. ಹ್ಞೂ.
ಅದೇ ವಾಯ್ಸಲ್ಲಿ ನಮಗೊಮ್ಮೆ ಇದಾಯಿತು, ಟೆನ್ಷನ್ ಆಗೋಯ್ತು.
ಹ್ಞೂ.
ಇದು ವಾಯ್ಸ್ ಅದೇ ಥರ ಅಳುವುದು, ಮಾತಾಡೋದಿಲ್ಲ ಆಚೆಯಿಂದ.
ಹ್ಞೂ. ಹ್ಞೂ.
ಅದಕ್ಕೆ ಅವ್ರು ಹೇಳುದು, ಇದು ನಿಮ್ಮ ನಂಬರ್ ಅವನೇ ಕೊಟ್ಟದ್ದು ನಮಗೆ, ಅಮ್ಮ ಎಂಥ ಕಾಂಪ್ರಮೈಸಿಗೂ ಬರ್ತಾರೆ, ಅಮ್ಮನ ಹತ್ರ ಮಾತಾಡಿ ನಂದು ಅಂತ ಅವನೇ ಕೊಟ್ಟದ್ದು.
ಹ್ಞೂ. ಹ್ಞೂ.
ಅವ್ನು ಮಾತಾಡಲಿಕ್ಕೆ ಅವನು ಮಾತಾಡೋ ಪರಿಸ್ಥಿತಿಯಲ್ಲಿ ಇಲ್ಲ, ಅಷ್ಟು ಹೊಡೆದಿದ್ದೇವೆ ನಾವು ಅವನಿಗೆ, ಎಲ್ಲ ಹೊಡಿತಾನೆ ಇದ್ದಾರೆ, ಸಾಯ್ತಾನೆ ಅವನು ಇಲ್ಲದಿದ್ದರೆ ಈಗ, ನೀವು ಬೇಗ ಆದಷ್ಟು ಬೇಗ ಏನಾದರೂ ಒಂದು ತೀರ್ಮಾನಕ್ಕೆ ಬನ್ನಿ ಅಂತ ಹೇಳಿದರು.
ಹ್ಞೂ. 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 ಓಕೆ. ಮಗ.
ನಾನು ಅದಕ್ಕೆ
ಹಾಂ.
ಹೇಳಿದೆ, ನಾನು ಫೋನ್ ಕಟ್ ಮಾಡಿದೆ. ಪುನಃ ವಾಪಸ್ ರಿಟರ್ನ್ ಕಾಲ್ ಮಾಡಿದರು, ನೀವೆಂತ ಕಾಂಪ್ರಮೈಸಿಗೆ ಬರ್ತೀರಾ ಅಥವಾ ಇಲ್ವಾ ಹೇಳಿ ಅಂತ ಹೇಳಿ.
ಹ್ಞೂ. ಹ್ಞೂ.
ಅದಕ್ಕೆ ನಾನು ಹೇಳಿದೆ, ಸರಿ, ನಾನು ನಮ್ಮದು ಅಣ್ಣ ಒಬ್ಬ ಇದು ಇವರು ಹೇಳಿದರು, ನನ್ನ ಮಗ ಮಂಗಳೂರಲ್ಲಿ ಕಲಿಯುವುದು ಅಂತ ಹೇಳಿದರು.
ಹಾಂ.
ಅವರಿಗೆ ಅದು ಬೆಂಗಳೂರು ಅಂತ ಕೇಳಿತು.
ಓಕೆ.
ಅವರು ಹಾಂ, ಬ್ಯಾಂಗ್ಳೂರ್ ಪೊಲೀಸ್ ಸ್ಟೇಷನಿಂದಲೇ ನಾವಿರೋದು ಮಾತಾಡೋದೀಗ, ಬ್ಯಾಂಗ್ಳೂರ್ ಪೊಲೀಸ್ ಸ್ಟೇಷನಿಂದಲೇ ನಾವು ಅವನ ಅರೆಸ್ಟ್ ಮಾಡಿದ್ದು ಅಂತ ಹೇಳಿದರು.
ಹ್ಞೂ. ಹ್ಞೂ. ಹ್ಞೂ.
ಬ್ಯಾಂಗ್ಳೂರು ಕಾಲೇಜಿಂದಲೇ ಅರೆಸ್ಟ್ ಮಾಡಿರೋದು ಅಂತ.
ಓಕೆ.
ಹಾಂ, ಆಗ ನಮಗೆ ಕನ್ಫರ್ಮ್ ಆಯ್ತು ಇದು ಫೇಕ್ ಅಂತ.
ಹಾಂ.
ಮತ್ತು ಇದು ನಾನು ಹೇಳಿದೆ, ಆಯಿತು ಸರಿ, ಬ್ಯಾಂಗ್ಳೂರಲ್ಲಿ ನನ್ನದು ಅಣ್ಣ ಪೊಲೀಸ್ ಇದ್ದಾರೆ, ಅವರಿಗೆ ನಿಮ್ಮ ನಂಬರ್ ಕೊಡ್ತೇನೆ ನಾನು, ಅವ್ರ ಹತ್ರ ಮಾತಾಡಿ ನೀವು ಅಂತ ಹೇಳಿದೆ.
ಹ್ಞೂ. ಹ್ಞೂ.
ಅದಕ್ಕೆ ಅವರು ಕೂಡಲೇ ಕಾಲ್ ಕಟ್ ಮಾಡಿದರು.
ಹ್ಞೂ.
ಮತ್ತೆ ನಾವು ಸ್ಕೂಲ್ಗೆಲ್ಲ ಕಾಲ್ ಮಾಡಿ ವಿಚಾರಿಸಿ ಹೇಳಿದ್ವಿ, ಇದು ಮಗ ಸೇಫ್ ಇದ್ದಾನಾ ಅಲ್ಲಿ, ಈ ಥರ ಪೊಲೀಸ್ನವ್ರು ಏನಾದರೂ ಬಂದ್ರಾ ಅಂತ.
ಹ್ಞೂ.
ಇಲ್ಲ, ಏನು ಬಂದಿಲ್ಲ, ಎಂತ ಅಂತ ಇನ್ಸಿಡೆಂಟ್ ಎಂತ ನಡೀಲಿಲ್ಲ. ಅವನು ಮತ್ತೆ ಕ್ಲಾಸಿಗೆ ಹೋಗಿ ಅವರು ಅವನ ಹತ್ರ ನೋಡಿ ಮಾತಾಡಿದರು.
ಓಕೆ, ಎಲ್ಲಿರೋದು ಮಗ?
ಅವನು ಕಾಲೇಜಿಗೆ ಹೋಗುದು.
ಹೌದಾ?
ಹಾಂ.
Okay okay.
ಹಾಂ, ಹಾಗೆ.
ಹಾಂ, ಆಯ್ತು. ನಿಮ್ಮದು?
ಅವರು ಕರೆಕ್ಟ್, ಅವರು ನನ್ನ ಹಸ್ಬೆಂಡ್ ಹೆಸರು ಅವರಿಗೆ ಗೊತ್ತಿದೆ, ಕರೆಕ್ಟ್ ಇದು ನನ್ನ ಮಗಂದು ಹೆಸರು ಗೊತ್ತು, ನನ್ನ ಹೆಸರು ಗೊತ್ತಿಲ್ಲ. ಯಾಕೆಂದರೆ ಅದು ಏನು ಗೊತ್ತಾ, ಇದು ನಾವು ವಾಟ್ಸಪ್ ಇದಕ್ಕೆಲ್ಲ ಸ್ಕೂಲ್ಗೆಲ್ಲ ಇದು ಕೊಟ್ಟಿರ್ತೇವೆ, ಗ್ರೂಪ್ ಇದಕ್ಕೆಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿಂದ ಎಲ್ಲಿಂದಾದರೂ ಸೋರಿಕೆ ಆಗಿದಾ ಗೊತ್ತಿಲ್ಲ. ನನ್ನ ಸಿಮ್ಮು ಎಂತ ಗೊತ್ತಾ, ಇದನ್ನು ವೈಫೈಗೆ ಹಾಕ್ತಿದ್ದೆ ವಾಟ್ಸಪ್ಪಿದ್ದು.
ಹ್ಞೂ.
ಬರೀ ವಾಟ್ಸಪ್ ಮಾತ್ರ ಇಟ್ಕೊಳ್ಳೋದು ನಾನು, ಸಿಮ್ಮು ನನ್ನ ಮೊಬೈಲಲ್ಲಿ ಇರುವುದಿಲ್ಲ. ಅವ್ರಿಗೆ ಅದು ಸಿಗಲಿಲ್ಲ ಅಂತೇಳಿ ವಾಟ್ಸಪ್ಪಿಂದ ವಾಟ್ಸಪ್ಗೆ ಕಾಲ್ ಮಾಡಿದ್ದಾರೆ.
ಓಕೆ.
ಫೋಟೋ ಕೂಡ ಪೊಲೀಸ್ನವರದ್ದೇ ಇತ್ತು ಅದರಲ್ಲಿ.
ಹ್ಞೂ. ಹೌದಾ?
DP status ಇದು DP ಉಂಟಲ್ಲ, ಮತ್ತೆ ನೋಡುವಾಗ ಅದು +92 ಇದು ಹಾಕುವಾಗ
ಹ್ಞೂ.
ಅದು ಪಾಕಿಸ್ತಾನದ್ದು ಕೋಡು ನಂಬರ್ ಅಂತ ಬರ್ತಾ ಇತ್ತು.